ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಎಂ ಶಿವರಾಮ್ ಅವರು ವೈದ್ಯಕೀಯ ವಿದ್ಯಾಭ್ಯಾಸ ಮಾಡ್ತಾಯಿದ್ರು. ಮೊದಲು ಮೂರು ವರ್ಷ ಹೇಗೋ ಕಷ್ಟಪಟ್ಟು ಮುಗಿಸಿದ್ರು. ಇನ್ನು ಎರಡು ವರ್ಷ ಮುಗಿಸೋದು ತುಂಬ ಕಷ್ಟ ಆಗಿತ್ತು. ಯಾಕಂದ್ರೆ ಮನೆಯಲ್ಲಿ ಬಡತನ, ಫೀಸ್ ಕಟ್ಟೋಕ್ಕಾಗಲ್ಲ, ಮತ್ತೊಬ್ಬರು ಮುಂದೆ ದೈನ್ಯದಿಂದ ಹಲ್ಲು ಗಿಂಚ್ಕೊಂಡು ನಿಂತ್ಕೊಳ್ಳೋದು ತುಂಬ ಹಿಂಸೆ ವಿಷಯ ಅವರಿಗೆ. ಆ ಸಮಯದಲ್ಲಿ ಭವನಾನಿ ಅನ್ನೋರೊಬ್ಬರು ಒಂದು ಚಲನಚಿತ್ರ ಮಾಡಬೇಕು ಅಂತ ಬೆಂಗಳೂರಿಗೆ ಬಂದಿದ್ದರು ಮುಂಬೈದಿಂದ. ತಮ್ಮ ಚಿತ್ರದಲ್ಲಿ ಭಾಗವಹಿಸೋದಕ್ಕೆ ಸೂಕ್ತವಾದಂಥ ಯುವಕ ಯುವತಿಯರನ್ನ ಆಯ್ಕೆ ಮಾಡೋ ಕ್ರಮ ನಡೆದಿತ್ತು. ತಮ್ಮ ವೈದ್ಯ ಶಿಕ್ಷಣಕ್ಕೆ ಹಣ ಒದಗಿಸೋದು ಅಸಾಧ್ಯ ಆಯಿತು ಅಂತ ಗೊತ್ತಿದ್ದಂಥ ಶಿವರಾಮ್ ಏನು ಮಾಡಿದರು, ಈ ಸಿನಿಮಾದಲ್ಲಿ ಪಾತ್ರ ದೊರೆತರೆ ಬದುಕಲಿಕ್ಕಾದ್ರೂ ಅನುಕೂಲ ಆಗ್ತದೆ, ಮೆಡಿಕಲ್ ಅಂತೂ ಹಾಳಾಗೋಗ್ಲಿ, ಆಗಲ್ಲ, ಡಾಕ್ಟರ್ ಅಂತೂ ಆಗಲ್ಲ, ಬದುಕೋಕ್ಕಾಗತ್ತಲ್ಲ ಅಂತ ಹೇಳಿ ತಮ್ಮ ಕೆಲವು ಫೋಟೋ ತೆಗೆಸಿ ಭವನಾನಿಯವರು ಕಳಿಸಿ ಕೆಲಸಕ್ಕೆ ಪ್ರಯತ್ನ ಮಾಡಿದರು. ದೈವ ಹೇಗಿರುತ್ತೆ ನೋಡಿ, ಭವನಾನಿಯವರಿಗೆ ಇವ್ರ ಫೋಟೋ ಬಹಳ ಇಷ್ಟ ಆಯಿತು ಅಂತ ಇವ್ರು ಕರೆಸಿದ್ರು. ಆ ನಾಯಕ ನಟಿ ಇದ್ಲಲ್ಲ, ಆಕೆ ಜೊತೆಗೆ ಇವ್ರು ಅಭಿನಯ ಪರೀಕ್ಷೆ ಮಾಡಿದರು, ತೃಪ್ತಿ ಆಯಿತು. ಅಡ್ಡಿಲ್ಲ, ಈತ ನಟ ಆಗ್ಲಿಕ್ಕೆ ಚೆನ್ನಾಗಿದ್ದಾನೆ ಅಂತ ಹೇಳಿ ತಿಂಗಳಿಗೆ ಇಪ್ಪತ್ತೈದು ರೂಪಾಯಿ ಸಂಬಳ ಕೊಟ್ಟರು. ಶಿವರಾಮ ಬಹಳ ಸಂತೋಷ ಆಯಿತು. ನಾನು ಡಾಕ್ಟರ್ ಆಗದೆ ಹೋದ್ರು ಅಡ್ಡಿ ಇಲ್ಲ, ಮನೆ ಪರಿಸ್ಥಿತಿ ಸುಧಾರಿಸ್ತದಲ್ಲ ಅಂತ ತೃಪ್ತಿ ಪಟ್ಕೊಂಡ್ರು. ಆವಾಗಿನ್ನ ಶಿವರಾಮ್ ಅವ್ರಿಗೆ ಇಪ್ಪತ್ತೈದು ವರ್ಷ. ಆ ಕೆಲಸಕ್ಕೆ ಹಾಜರಾಗಬೇಕು ಅಂತ ಹೇಳಿ ಕೇಂದ್ರ ಕಚೇರಿ ದಿಲ್ಖುಷ್ ಅಂತ ಒಂದು ಕಟ್ಟಡ ಅದು, ಅಲ್ಲಿ ಹೋದರು. ನಿರ್ಮಾಪಕರು ಬರ್ತಾರೆ ಅಂತ ಕಾಯ್ತಾ ಇರುವಾಗ ಅಲ್ಲಿಗೆ ಟಿ ಪಿ ಕೈಲಾಸಂ ಬಂದ್ಬಿಟ್ರು. ಅವರು ಈ ಭವನಾನಿಯವ್ರ ಸಿನಿಮಾ ಮಾಡ್ತಿದ್ರು, ಮೃಚ್ಛಕಟಿಕ ಅಂತ ಸಿನಿಮಾ ಮಾಡ್ತಾ ಇದ್ರು. ಆ ಚಲನಚಿತ್ರದೊಳಗೆ ಶಕಾರನ್ ಪಾತ್ರ ಮಾಡೋದಕ್ಕೆ ಬಂದವ್ರು ಇವರು. ಅಲ್ಲಿ ಶಿವರಾಮನ್ ನೋಡಿದ್ರು. ಏ ಬಾರೋ ಇಲ್ಲಿ, ಇಲ್ಲೇನು ಮಾಡ್ತಾ ಇದ್ದೀನಿ ನೀನು ಅಂತ ಕೇಳಿದರು. ಶಿವರಾಮ್ ಪರಿಸ್ಥಿತಿಯನ್ನು ಹೇಳ್ಕೊಂಡ್ಬಿಟ್ಟು, ಹಿಂಗಾಗಿದೆ sir, M B B S ಮಾಡೋಕ್ಕಾಗಲ್ಲ ನನಗೆ, ಕಡೆಗೆ ಬದುಕಬೇಕಲ್ಲ, ಅದಕ್ಕೆ ಸೆಲೆಕ್ಷನ್ ಆಗಿದೆ ನನಗೆ, ಆರ್ಡರ್ ಕಾಯ್ತಾ ಇದ್ದೀನಿ ಅಂದರು. ಕೈಲಾಸಂ ಅವರಿಗೆ ಈ ಹುಡುಗ ಎಂ ಬಿ ಬಿ ಎಸ್ ಓದೋದನ್ನು ಬಿಟ್ಟು ಸಿನಿಮಾ ಸೇರೋದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅವ್ರು ಒಳಗಡೆ ಹೋಗಿ ಭವನಾನಿಯವ್ರ ವಿಷಯ ಹೇಳಿರಬೇಕು. ನಂತರ ಭವನಾನಿ ಹೊರಗೆ ಬಂದು ಶಿವರಾಮನ್ ಕರೆದು ಹೇಳಿದಂತೆ, ನೋಡಯ್ಯ, ನೀ ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿ ಅಂತ ನನಗೆ ಗೊತ್ತಿರಲಿಲ್ಲ, ನೀನೊಬ್ಬ ನಿರುದ್ಯೋಗಿ ತರುಣ ಅಂತ ನಾನು ತಿಳ್ಕೊಂಡಿದ್ದೆ. ನಿನ್ನ ಕೆಲಸದಿಂದ ಹೊರಗೆ ಹಾಕದೆ ಹೋದರೆ ತಾವು ಚಿತ್ರದಲ್ಲಿ ಪಾತ್ರ ಮಾಡೋದಿಲ್ಲ ಅಂತ ಕೈಲಾಸಂ ಹೇಳ್ತಿದ್ದಾರೆ, ನನಗೆ ಅವ್ರು ಬೇಕಪ್ಪ, ಅದರಿಂದ ನೀನು ಕೆಲಸ ಕೊಡೋಕ್ಕಾಗಲ್ಲ, ನೀನು ಹೋಗು ಅಂದರು. ಅಲ್ಲೇ ಕೊಡ್ತಿದ್ದಂಥ ಕೈಲಾಸಂ ಹೇಳಿದಂತೆ, ನೀ ಕಾಲೇಜಿಗೆ ವಾಪಸ್ಸಾಗಿ ಹೋಗಯ್ಯ, ಹಣಕಾಸಿಗೆ ಏನಾದರೂ ದಾರಿ ಹುಡ್ಕೊಂಡು ಹೋಗು ಅಂದರು. ಶಿವರಾಮಿಗೆ ಭಾಳ ಬೇಸರ ಆಗ್ಬಿಡ್ತು.
ಕೈಲಾಸಂ ಮೇಲೆ ಭಾರಿ ಕೋಪ ಬಂತು. ಕೈಲಾಸಂ ಹೇಳಿದರು, ಎಂಥ ಮೂರ್ಖ ಇದೆಯೋ ನೀನು, ಡಾಕ್ಟರ್ ಆಗೋದು ರೋಗಿಗಳ ಸೇವೆ ಮಾಡ್ತಾ ಭದ್ರತೆಯಿಂದ ಬದುಕೋದನ್ನು ಬಿಟ್ಟು ಸಿನಿಮಾದಂಥ ಅಪಾಯಕಾರಿಯಾದ ಮಾರ್ಗ ಹಿಡಿತಿದ್ಯಲ್ಲ, ಶತಮೂರ್ಖ ನೀನು ಅಂತ ಬೈದರು. ಕೈಲಾಸಂ ಹಿತವಚನ ನಡೀತು. Shivaram M B B S ಮುಗಿಸಿದ್ರು, ಖ್ಯಾತ ವೈದ್ಯರಾದರು, ಜನಪ್ರಿಯರಾದರು, ಸ್ವಂತ ದವಾಖಾನೆ ನಡೆಸಿದರು. ಅಷ್ಟೇ ಅಲ್ಲ ಸ್ನೇಹಿತರೆ, ಇವತ್ತು ಬೆಂಗಳೂರು ಮೆಡಿಕಲ್ ಕಾಲೇಜ್ ಸ್ಥಾಪನೆಗೆ ಪ್ರಮುಖ ಪಾತ್ರ ವಹಿಸಿದವರು ಡಾಕ್ಟರ್ ಶಿವರಾಮ್ ಅವರು. ಕೊರವಂಜಿ ಅಂತ ಪ್ರಥಮ ಪೂರ್ಣ ಪ್ರಮಾಣದ ನವಿರಾದ ಹಾಸ್ಯದ ಮಾಸ್ಯಪತ್ರಿಕೆ ನಡೆಸಿದವರು ಡಾಕ್ಟರ್ ಶಿವರಾಮ್ ಅವರು. ಅದಕ್ಕೆ ನಾವು ಹೇಳೋದು, ಹಿರಿಯರ ಮಾತು ಆ ಕಾಲಕ್ಕೆ ಕಹಿಯಾಗಿ ತೋರಿಸ್ಬೋದು, ನಿಮಗೆ ಕಹಿ ಅನ್ನಿಸ್ಬೋದು, ಆದರೆ ಅದರ ದೀರ್ಘಕಾಲ ಪ್ರಯೋಜನಕಾರಿಯಾದಂಥ ಜೀವಸತ್ವ ಇರ್ತದೆ ಅನ್ನೋದನ್ನು ಮರಿಬಾರ್ದು. ಹಿರಿಯರ ಮಾತಿಗೆ ಬೇಜಾರು ಮಾಡ್ಕೋಬಾರ್ದು. ಯಾಕಂದರೆ ವಿವೇಕದಿಂದ, ಅನುಭವದಿಂದ ಬಂದ ಮಾತದು. ಅದನ್ನು ವಿವೇಕದಿಂದ ಗಮನಿಸಿ ಬಳಸಿದರೆ ನಮ್ಮ ಜೀವನ ವೃದ್ಧಿಗೆ ಬಹಳ ಪೂರಕ ಆಗ್ತದೆ ಅನ್ನೋದನ್ನು ಎಂದೂ ಮರಿಬಾರ್ದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.